ನೋಡಿ, ಹಿಟ್ಟು ರುಬ್ಕೋತಾ ಇದ್ದೀನಿ. ಸಂಜೆ ಆರು ಗಂಟೆ ಆಗಿದೆ. ಗ್ರೈಂಡ್ರಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನು, ಮಿಕ್ಸಿಗೆ ಹಾಕ್ತಾಯಿಲ್ಲ, ಗ್ರೈಂಡ್ರಲ್ಲಿ ಹಾಕ್ತಾ ಇದ್ದೀನಿ. ಗ್ರೈಂಡರ್ ಸರಿ ಮಾಡೋದು ಚಟ್ನಿ ಹಾಕ್ಕೊಳ್ಳುವ. ಎಲ್ಲವನ್ನು ಇದೇ ಥರ ಹಾಕ್ಕೊಳ್ಳು. ಹಾಕಿ ಆಗಿದೆ, ನುಣ್ಣಗೆ ಪೇಸ್ಟ್ ಆಗಲಿ. ಈಗ ಪೇಸ್ಟ್ ಆದಮೇಲೆ ಮತ್ತೆ ತೆಗಿ. ನೋಡಿ, ಹಿಟ್ಟು ರೆಡಿಯಾಗಿದೆ. ಈಗ ಈ ಥರ ಫೈನ್ ಪೇಸ್ಟ್ ಹಾಕಬೇಕು. ನೋಡಿ ಯಾವ ಥರ ಆಗಿದೆ, ಈ ಹದ ಇರಬೇಕು. ಈ ಕಡೆಗೆ ತಗೊಳ್ಳುವ ಹಿಟ್ಟು. ಹಿಟ್ಟು ತೆಗೆದ್ಬಿಟ್ಟಾಯ್ತು. ಈಗ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳುವ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಬಿಡುವ. ಬೆಳಗ್ಗೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳುವ. ಸೋಡಾ ಎಂತ ಬೇಕಾಗಿಲ್ಲ ಇದಕ್ಕೆ. ಉಬ್ಕೊಂಡು ಚೆನ್ನಾಗಿ ಬರ್ತದೆ. ಈಗ ಮುಚ್ಚಿಟ್ಬಿಡುವ. ಮುಚ್ಚಿಟ್ಬಿಡುವ ಬೆಳಗಿನ ತನಕ. ಒಂದು ಎಂಟು ಏಳು ಗಂಟೆಯಿಂದ ಎಂಟು ಗಂಟೆ ತನಕ ಇಡುವ ಬೆಳಗಿನ ತನಕ. ಈಗ ರಾತ್ರಿ ಒಂದು ಏಳು ಗಂಟೆ ಆಗಿದೆ, ಸಂಜೆ ಬೆಳಗ್ಗೆ ಒಂದು ಏಳು ಗಂಟೆ ನೋಡುವ. ನೋಡಿ, ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಬೆಳಗ್ಗೆ ನೋಡ್ತಾ ಇದ್ದೀನಿ, ಆರು ಗಂಟೆ ಆಗಿದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ, ನೊರೆ ನೊರೆಯಾಗಿ. ಈ ಥರ ಬರಬೇಕು ಹಿಟ್ಟು, ಅಂದರೆ ಚೆನ್ನಾಗಿ ಬರ್ತದೆ ದೋಸೆ ಸಾಫ್ಟಾಗಿ. ಈಗ ಇದನ್ನು ಬೇರೆ ಪಾತ್ರೆಗೆ ತಗೊಳ್ತೀನಿ ನಾನು, ಅಂದರೆ ಉಕ್ಕಿತದದು ಮತ್ತು ಚೆಲ್ತದೆಲ್ಲ. ಹಾಗಾಗಿ ಈಗ ಇದನ್ನು ತಕ್ಕೊಂಡು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ದೋಸೆ ಮಾಡುವ. ದೋಸೆ ಹಿಟ್ಟಿಗೆ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕಂತ ತೊಗೊಂಡಿದ್ದೀನಿ. ಸ್ವಲ್ಪ ಒಂದು ಕಪ್ಪಷ್ಟು ತೆಂಗಿನಕಾಯಿ, ಸ್ವಲ್ಪ ಅರ್ಧ ಕಪ್ಪು ಹುರ್ಗಡ್ಲೆ, ಇದು ಶೇಂಗಾ ಬೀಜ ಒಂದು ಕಪ್ನಷ್ಟು, ಜೀರಿಗೆ, ಶುಂಠಿ ಎರಡು ಇಂಚಷ್ಟು, ಎರಡು ಕಡ್ಡಿ ಕೊತ್ತಂಬರಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಎಲೆ ಕರಿಬೇವು, ಒಂದು ನಾಲ್ಕೈದು ಹಸಿಮೆಣಸು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ಬರುವ. ಒಂದು ಪಿಂಚಷ್ಟು ಹುಳಿ ತೊಗೊಂಡಿದ್ದೀನಿ. ಎಲ್ಲ ರುಬ್ಕೊಂಡು ಬರುವ. ನೀರು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ರುಬ್ಕೊಂಡು ಬರುವ ಮಿಕ್ಸಿ. ಚಟ್ನಿಗೆ ಒಂದು ಒಗ್ಗರಣೆ ಮಾಡಿದ್ದೀನಿ. ಕಾಯಿಮೆಣಸು, ಒಂದು ಒಣಮೆಣಸು, ಕರಿಬೇವು, ಜೀರಿಗೆ, ಸಾಸ್ವೆ, ಒಂದಿಷ್ಟು ನಾಲ್ಕು ಎಲೆ ಕರಿಬೇವು ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಈಗ ಅದಕ್ಕೆ ಚಟ್ನಿ ಹಾಕ್ಕೊಳ್ಳುವ. ಬೇಕಾದ ಅದಕ್ಕೆ ಸೇರಿಸ್ಕೊಳ್ಳಿ ನೀರು. ಈಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ಳುವ ಹಿಟ್ಟಿಗೆ. ಸಕ್ಕರೆ ಅಂತೂ ನಿನ್ನೆ ಹಾಕಿಟ್ಟಿದ್ದೀವಿ, ಉಪ್ಪು ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳುವ. ಗಟ್ಟಿದೆ, ಸ್ವಲ್ಪ ನೀರು ಹಾಕ್ಕೊಂಡು ಸರಿ ಮಾಡಿಕೊಂಡು ಹಿಟ್ಟಿನ ಹದ ಸ ಈ ಹದ ಇರಬೇಕು. ಹಿಟ್ಟು ರೆಡಿಯಾಗಿದೆ. ಈಗ ದೋಸೆ ಹಾಕ್ಕೊಳ್ಳುವ. ದೋಸೆ ಕಾವಲಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ದೋಸೆ ಕಾವಲಿಗೆ ಎಣ್ಣೆ ಹಚ್ಚುವ, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಹಚ್ಚುವ. ದೋಸೆ ಹಾಕ್ಕೊಳ್ಳುವ ಈಗ.
ಜಾಸ್ತಿ ತೀಡ್ಲಿಕ್ಕಿಲ್ಲ, ದಪ್ಪ ಇರಬೇಕು. ಅಷ್ಟಿದ್ರೆ ಆಯಿತು. ಸ್ವಲ್ಪ ಬೇಯುವಾಗ ಈರುಳ್ಳಿ ಎಲ್ಲ ಹಾಕ್ಕೊಳ್ಳುವ. ಅದಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ಎರಡು. ಅದ್ರ ಕೂಡ ಸ್ವಲ್ಪ ಕೊತ್ತಂಬರಿ ಕರ್ಬೇವು ತೊಗೊಂಡಿದ್ದೀನಿ. ಈಗ ಹಾಕ್ಕೊಳ್ಳುವ ಈರುಳ್ಳಿನ. ತಿನ್ನಲಿಕ್ಕೆ ಕೂಡ ಅಷ್ಟು ರುಚಿಯಾಗಿರ್ತದೆ. ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೋಬೋದು, ಕಡಿಮೆ ಬೇಕಂದ್ರೆ ಕಡಿಮೆನೂ ಹಾಕ್ಕೋಬೋದು. ಈರುಳ್ಳಿ ಕೂಡ ಕ್ಯಾರೆಟು, ಬೀಟ್ರೂಟು, ಮಿಕ್ಕಿದ ತರಕಾರಿ ಎಲ್ಲ ಇದ್ದರೆ ಕಟ್ ಮಾಡಿ ಹಾಕ್ಕೋಬೋದು. ಈಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಸ್ಪೂನಷ್ಟು. ತುಪ್ಪ ಕೂಡ ಹಾಕ್ಕೋಬೋದು. ನಾನು ತುಪ್ಪ ಹಾಕ್ತಾಯಿಲ್ಲ, ಎಣ್ಣೆ ಮಾತ್ರ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಲಿ. ಈಗ ನೋಡಿ ಹೊಳಸಿ ಹಾಕ್ಕೊಳ್ಳುವ. ಈಗ ನೋಡಿ ಯಾವ ಥರ ಬರ್ತದೆ, ಚೆನ್ನಾಗಿರ್ತದೆ. ನೋಡಿ ಕಲರ್ ಕೂಡ ಅಷ್ಟು ಚೆಂದ ಬಂದಿದೆ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಮಧ್ಯಮ ಉರಿಟ್ಟು. ಈಗ ಹೊಳಸಿ ಹಾಕ್ಕೊಳ್ಳುವ. ನೋಡಿ ಯಾವ ಥರ ಆಗಿದೆ ಈರುಳ್ಳಿ ದೋಸೆ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ತಾಟಿನಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಥರ ಇನ್ನೊಂದು ಕೂಡ ಇನ್ನೊಂದು ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ಇಷ್ಟೇ ತೀಡಬೇಕು, ಜಾಸ್ತಿ ಇಲ್ಲ ತೀಡಲಿಕ್ಕೆ. ಈಗ ಸ್ವಲ್ಪ ಅದು ಇದು ಆಗು ಡ್ರೈ ಆಗುವಾಗ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋದು. ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತೀನಿ ನಿಮಗೆ ನಾನು. ನೋಡಿದ್ರಲ್ಲ ಹೇಗೆ ಬಂತಂತ. ಹೊಳಸಿ ಹಾಕೊಳ್ಳುವ, ಸ್ವಲ್ಪ ಬಿಡಿಸ್ಕೊಂಡು ಸೂಪರಾಗಿ ಬಂದಿದೆ. ಈರುಳ್ಳಿ ದೋಸೆ ಶೇಂಗಾ ಚಟ್ನಿ ರೆಡಿಯಾಗಿದೆ. ಸರ್ವ್ ಮಾಡಿದ್ದೀನಿ ನೋಡಿ ಹೇಗೆ ಬಂತಂತ ಟ್ರೈ ಮಾಡಿ ತಿಳಿಸಿ ನಮಗೂ ಸಹ ಕಮೆಂಟಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ.